ಏನು ಕಳೆದ ಆರನೇ ತಾರೀಕು ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂತಹ ಬಿ ಆರ್ ಗವಾಯಿಯವರ ಮೇಲೆ ಒಬ್ಬ ಮನುವಾದಿ ಪ್ರಶಾಂತ್ ಅಲ್ಲ ಅಲ್ಲ ರಾಕೇಶ್ ಕಿಶೋರ್ ಅಂತ ರಾಕೇಶ್ ಕಿಶೋರ್ ಅಂತ ಒಬ್ಬ ವ್ಯಕ್ತಿ, ಒಬ್ಬ ವಕೀಲ ಏನು ಶೂವನ್ನು ಎಸೆದಿದ್ದಾನೆ. ಅದು ಬರೀ ಗವಾಯಿಯವರ ಮೇಲೆ ಎಸೆದಿರ್ತಕ್ಕಂಥ ಶೂ ಅಲ್ಲ, ಇಡೀ ಪ್ರಜಾಪ್ರಭುತ್ವದ ಈ ಸಂವಿಧಾನಬದ್ಧ ವ್ಯವಸ್ಥೆಯ ಮೇಲೆ ಎಸೆದಿರ್ತಕ್ಕಂಥ ಶೂ ಅಂತ ಹೇಳಲಿಕ್ಕೆ ನಾವು ನಮಗೇನು ಸಂಕೋಚ ಇಲ್ಲ ಮಾನ್ಯರೇ. ಅದೇ ರೀತಿಯಾಗಿ ಏನು ರಾಕೇಶ್ ಕಿಶೋರ್ ಶೂ ಅನ್ನು ಎಸೆದಿದ್ದಾನೆ, ಅದು ಒಬ್ಬ ಒಬ್ಬ ಕೇವಲ ಒಬ್ಬ ವ್ಯಕ್ತಿ ಎಸೆದಿರ್ತಕ್ಕಂಥ ಒಬ್ಬ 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 ವ್ಯಕ್ತಿ ಎಸೆದಿರ್ತಕ್ಕಂಥ ಅಥವಾ ಮಾಡಿರ್ತಕ್ಕಂಥ ಘಟನೆ ಅಲ್ಲ. ಇದರ ಹಿಂದ್ಗಡೆ ಒಂದು ವ್ಯವಸ್ಥಿತವಾದ ಪಿತೂರಿ ಇದೆ ಅಂತ ಕೂಡ ನಾವು ಹೇಳಲಿಕ್ಕೆ ನಮ್ಗೆ ಸಂಕೋಚ ಇಲ್ಲ. ಆದ್ರಿಂದ ಕಳೆದ ಹತ್ತು ವರ್ಷಗಳಿಂದ ಇಂತಹ ಕೆಲಸಗಳು ಆಗಾಗ್ಗೆ ಮರುಕಳಿಸ್ತಾನೆ ಇದ್ದಾವೆ. ಸಂವಿಧಾನದ ಮೇಲೆ ಹಲ್ಲೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಮೇಲೆ ಹಲ್ಲೆ, ಈ ದೇಶದ ಜಾತ್ಯತೀತೆಯ ಮೇಲೆ ಹಲ್ಲೆ, ಈ ದೇಶದ ದೀನದಲಿತರ ಮೇಲೆ ಹಲ್ಲೆ, ಈ ದೇಶದ ಶೋಷಿತರ ಮೇಲೆ ಹಲ್ಲೆ, ಈ ದೇಶದ ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರ ಮೇಲೆ ಹಲ್ಲೆ ನಡೀತಾನೆ ಇದೆ. ಅದಕ್ಕೋಸ್ಕರ ಈ ಸಂವಿಧಾನ ಹುಟ್ಟಲಿಲ್ಲ. ಈ ಸಂವಿಧಾನ ಹುಟ್ಟಿದ್ದು ಎಲ್ಲ ಸಮಾಜಗಳನ್ನ ಸರಿಸಮಾನವಾಗಿ ತೆಗೆದುಕೊಂಡು ಹೋಗೋದಕ್ಕೆ ಹೋಗೋದಕ್ಕೋಸ್ಕರ ಅಂತ ಹುಟ್ಟಿದ್ದು. ಆದ್ರೆ ಇವರ ದುರುದ್ದೇಶ ಏನಂದ್ರೆ ಈ ಸಂವಿಧಾನನೇ ತೆಗೆದಾಕ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಹೊರಟವ್ರೆ. ಆದ್ರಿಂದ ಇದು ಪ್ರತಿಯೊಂದು ಘಟನೆ ಕೂಡ ಇವರು ಸಂವಿಧಾನ ವಿರೋಧಿ ಚಟುವಟಿಕೆಗಳನ್ನೇ ಮಾಡ್ತಾ ಇದ್ದಾರೆ ಅಂತ ನಾವು ಹೇಳಲಿಕ್ಕೆ ಬಯಸ್ತೀವಿ. ಅದೇ ರೀತಿಯಾಗಿ ಇನ್ನೊಂದು ನಾಟಕ ಶುರು ಮಾಡಿದ್ದಾರೆ ಈ ಕೆಲವು ಹತ್ತು ವರ್ಷಗಳಿಂದ. ಏನಂದ್ರೆ ಅಂಬೇಡ್ಕರ್ ಹೇಳೋದು ಸಂವಿಧಾನ ಅಂತ ಹೇಳೋದು, ಅದರ ಕೆಲಸಗಳೆಲ್ಲ ಇದಕ್ಕೆಲ್ಲ ಉಲ್ಟಾನೆ. ಬರೀ ಅಂಬೇಡ್ಕರ್ ಫೋಟೋ ತೋರಿಸೋದು, ಸಂವಿಧಾನ ಅಂತ ಹೇಳೋದು, ಸಂವಿಧಾನಬದ್ಧವಾಗಿ ಕೆಲಸನೂ ಮಾಡಲ್ಲ, ಅಂಬೇಡ್ಕರ್ ಆಶಯಗಳಂತೆ ಯಾವುದು ಕೆಲಸನೂ ಮಾಡಲ್ಲ. ಆದ್ರಿಂದ ಈ ವ್ಯವಸ್ಥೆಯನ್ನ ಬದಲಾವಣೆ ಮಾಡಬೇಕು. ಅಥವಾ ಈ ಏನ್ ನಡೆದಿದೆ ಈ ಘಟನೆ, ಗವಾಯಿಯವರ ಮೇಲೆ ಶೂ ಎಸೆತ, ಇದಕ್ಕೆ ವಿರೋಧವಾಗಿ ನಮ್ಮ ಇಡೀ ಕೋಲಾರ ಜಿಲ್ಲೆಯ ಬಂದ್ಗೆ ನಮ್ಮ ಎಲ್ಲಾ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ಆ ಎಲ್ಲಾ ಸಮುದಾಯಗಳ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಆ ಲಾರಿ ಮಾಲೀಕರ ಸಂಘಟನೆ, ಆಟೋ ಯೂನಿಯನ್ ಎಲ್ಲರೂ ಸೇರಿ ಈ ಸಂಘಟನೆಗೆ ಕರೆ ಕೊಟ್ಟಿದ್ದಾರೆ. ದಯವಿಟ್ಟು ಈ ಈ ಕೋಲಾರ ಜಿಲ್ಲೆಯ, ಅದರಲ್ಲೂ ವಿಶೇಷವಾಗಿ ಕೋಲಾರ ನಗರದ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀನಿ, ಇದರಲ್ಲಿ ಯಾರು ಕೂಡ ಬೇರೆಯವ್ರದ್ದು ಇಲ್ಲಿ ಯಾರು ಸಂಘಟನೆ ಮಾಡ್ತಾ ಇದ್ದಾರೆ, ಯಾರು ಇದನ್ನ ಈ ಬಂದ್ಗೆ ಕರೆ ಕೊಟ್ಟಿದ್ದಾರೆ, ಇವ್ರದ್ದು ಯಾರ್ದು ದುರುದ್ದೇಶ ಇಲ್ಲ, ಒಂದು ಸದುದ್ದೇಶ ಇದೆ. ಆ ಸದುದ್ದೇಶ ಏನು ಅಂತ ಹೇಳಿದ್ರೆ, ಈ ಸಂವಿಧಾನ ಉಳಿದ್ರೆ ಮಾತ್ರ ಈ ಸಂವಿಧಾನ ಉಳಿದ್ರೆ ಮಾತ್ರ ಘಂಟಾಘೋಷವಾಗಿ ಮತ್ತೆ ಮತ್ತೆ ಒಂದು ಸಾವಿರ ಸಲ ಬೇಕಾದ್ರೂ ನಾನು ಹೇಳ್ತೀನಿ, ಈ ದೇಶ ಉಳಿಬೇಕಾದ್ರೆ ಈ ಸಂವಿಧಾನ ಉಳಿಬೇಕು. ಇವೆಲ್ಲ ಸಂವಿಧಾನವನ್ನ ಉಳಿಸ್ತಕ್ಕಂಥ ಕೆಲಸಗಳು ಒಂದು ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಈ ಬಂದ್ಗೆ ಕರೆ ಕೊಟ್ಟಿದ್ದೀವಿ. ಆದ್ರಿಂದ ದಯವಿಟ್ಟು ಎಲ್ಲ ಸಾರ್ವಜನಿಕರಲ್ಲಿ, ಎಲ್ಲ ಸಮುದಾಯಗಳಲ್ಲಿ ನಾನು ಒಂದೇ ಒಂದು ವಿನಂತಿ ಮಾಡ್ತೀನಿ, ಈ ಬಂದ್ಗೆ ನೀವು ಸಹಕರಿಸಿ ಈ ಬಂದನ್ನು ಯಶಸ್ವಿ ಮಾಡಿಸ್ಬೇಕು. ಆ ಮುಖಾಂತರ ಈ ಸಂವಿಧಾನವನ್ನ ನಾವು ಈ ಈ ಭಾರತ ದೇಶದಲ್ಲಿ ಗಟ್ಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕಳಕಳಿಯಾಗಿ ನಾನು ವಿನಮ್ರವಾಗಿ ವಿನಂತಿಸ್ತೀನಿ.
ಸರ್, ಬೆಳಗಿಂದ ಎಷ್ಟೊತ್ತವರೆಗೂ ಇದು ಮಾಡ್ತೀರಾ?
ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಅಥವಾ ಐದು ಗಂಟೆವರೆಗೂ ಇರುತ್ತೆ.
ಸುಳ್ಳೆ ಸುಳ್ಳೆ.
ಆ, ಶುಕ್ರವಾರ ಹದಿನೇಳನೇ ತಾರೀಕು ಇಲ್ಲಿ ಕೋಲಾರ ಜಿಲ್ಲೆಯಾದ್ಯಂತ ಸಂವಿಧಾನ ಉಳಿವಿಗಾಗಿ ಸಂವಿಧಾನ ರಕ್ಷಕರಾದಂತಹ ಸುಪ್ರೀಂ ಕೋರ್ಟ್ನ ಸಿ ಜೆ ಗವಾಯಿ ಸಾಹೇಬರ ಮೇಲೆ ವ್ಯವಸ್ಥಿತ ಷಡ್ಯಂತ್ರ ಒಂದು ಶೂ ಹಲ್ಲೆ ಏನು ನಡೆಸ್ತು, ಅದನ್ನು ಉಳಿವಿಗಾಗಿ ಸಂವಿಧಾನಕ್ಕೆ ಬಂದಂಥ ಕಳಂಕ, ಇಲ್ಲಿ ಸಂವಿಧಾನ ರಚನೆ ಮಾಡಿದವರು ಒಬ್ಬ ದಲಿತ ಅನ್ನೋ ಪ್ರಶ್ನೆ, ಸಂವಿಧಾನ ರಕ್ಷಕರಾದಂಥ ಸಿ ಜೆ ಗವಾಯಿ ಸಾಹೇಬರು ಒಬ್ಬ ದಲಿತ ಅನ್ನೋ ಒಂದು ಪ್ರಶ್ನೆ, ಹರಿಯಾಣದಲ್ಲಿ ಒಬ್ಬ I P I P S officer A D G P ಕೇಡ್ರಲ್ಲಿರುವಂಥವರೊಬ್ಬ ದಲಿತ ಅನ್ನೋ ಕಾರಣಕ್ಕಾಗಿ ಇಡೀ ದೇಶಾದ್ಯಂತ ಒಂದೊಂದು ಭಾಗವಾಗಿ ಒಂದೊಂದು ಭಾಗವಾಗಿ ಛಿದ್ರ ಛಿದ್ರ ಮಾಡುವಂಥ ಮತ್ತು ಕ ಏನು ಸಂವಿಧಾನಕ್ಕೆ ಕಳಂಕ ತರೋದಕ್ಕೆ ಹೊರಟಿರುವಂಥ ಷಡ್ಯಂತ್ರಗಳು ಇಂದ ಇವತ್ತು ದೇಶ ತುಂಬ ಅಪಾಯ ಸ್ಥಿತಿಗೆ ಹೋಗ್ತಾ ಇದೆ. ಆದ್ದರಿಂದ ಇಲ್ಲಿ ಯಾವುದೇ ಒಂದು ದಲಿತ ಪರವಾದಂಥ ಹೋರಾಟ ಅಲ್ಲ, ಸಂವಿಧಾನ ಉಳಿದ್ರೆ ಮಾತ್ರನೇ ದೇಶ ಉಳಿಯೋದಕ್ಕೆ ಸಾಧ್ಯ. ಯಾಕೆಂತಂದರೆ ಬುದ್ಧರಿಂದ ಹಿಡಿದು ಬಸವಣ್ಣಯಿಂದ ಹಿಡಿದು ಅವರ ಅಣತಿಯಂತೆ ನಮ್ಮ ಅಂಬೇಡ್ಕರ್ ಸಾಹೇಬರು ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಸೊ ಬಾಬಾ ಸಾಹೇಬರು ಅಷ್ಟೇ ಯಾವುದೇ ವೆಪನನ್ನು ತೋರಿಸಿಲ್ಲ, ಬುದ್ಧರು ವೆಪನನ್ನು ತೋರಿಸಿಲ್ಲ, ಬಸವಣ್ಣ ಒಂದು ವೆಪನ್ ತೋರಿಸಿಲ್ಲ. ಈ ಆದಿಯಲ್ಲಿ ನಮ್ಮ ಗವಾಯಿ ಸಾಹೇಬರು ಸಮೇತ ಶೂ ಎಸೆದಾಗಲೂ ಸಹ ಬುದ್ಧರ ರೀತಿಯಲ್ಲಿ ಏನು ಕ್ರಮ ಜರುಗಿಸೋದು ಬೇಡ ಅಂತೇಳಿ ಅವತ್ತು ಹೇಳಿದ್ದಾರೆ. ಮಹಾರಾಷ್ಟ್ರಕ್ಕೆ ಏನೋ ಒಂದು ಸಾರಿ ಬಂದಾಗ ಅವತ್ತು ಪ್ರೋಟೋಕಾಲ್ ಮಾಡದೇ ಇರೋದಕ್ಕೆ ಅವತ್ತೂ ಕ್ರಮ ಜರುಗಿಸಿಲ್ಲ ಅಂದಾಗ.